ಕುಂದಾಪುರ ಮಲ್ಲಿಗೆ ಯೂಟ್ಯೂಬ್ ಚಾನಲ್ ನೋಡುತ್ತಿರುವ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಮೊಗ್ಗು ಕೊಯ್ಲಿಕ್ಕೆ ಬಂದಿದ್ದೇನೆ. ಚಳಿ ಜಾಸ್ತಿ ಇರುವುದರಿಂದ ಮೊಗ್ಗು ತುಂಬ ಕಮ್ಮಿ ಉಂಟು. ಜಾಸ್ತಿ ಹೂಗಳನ್ನು ಹುಳುಗಳು ತಿಂದು ಮೊಗ್ಗು ಎಲ್ಲ ಹಾಳಾಗಿರ್ತದೆ. ಈ ಸಮಯದಲ್ಲಿ ಸ್ವಲ್ಪ ಹೂವು ಕಮ್ಮಿ ಇರೋದ ಕಾರಣ ಸ್ವಲ್ಪ ಬೆಲೆಯಲ್ಲಿ ಸ್ವಲ್ಪ ಜಾಸ್ತಿ ಉಂಟು ರೇಟು. ನನ್ನ ಮಲ್ಲಿಗೆ ಗಿಡದ ಒಂದು ನೋಟ ನೋಡಿ. ನನ್ನ ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.